ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಕೂರ್ಗು ಸ್ಪೆಷಲ್ ಅಂದರೆ ಕೊಡಗಿನ ಸ್ಪೆಷಲ್ ಕಡಂಬುಟ್ ಮತ್ತು ಎಗ್ ಕರಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿಯಾಗಿ ನೀವು ಇದನ್ನು ಬ್ರೇಕ್ಫಾಸ್ಟ್ಗೆ, ಲಂಚ್ಗೆ, ಡಿನ್ನರ್ಗೆ ಮಾಡ್ಕೋಬೋದು. ಬಟ್ ಕೊಡಗಲ್ಲಿ ಇದನ್ನು ಬ್ರೇಕ್ಫಾಸ್ಟ್ಗೆ ತುಂಬ ಜನ ಮಾಡ್ತಾರೆ. ಸೊ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ನಾನು ಫಸ್ಟು ಒಂದು ಬೌಲ್ಗೆ 2 ಗ್ಲಾಸ್ ಆಗುವಷ್ಟು ಅಕ್ಕಿ ತರಿನ ತೊಗೊಂಡಿದ್ದೀನಿ. ಈ ಅಕ್ಕಿ ತರಿ ರೆಡಿಮೇಡ್ ನಾನು ತೊಗೊಂಡಿರೋದು, ಎಲ್ಲ ಶಾಪ್ಗಳಲ್ಲೂ ಇವಾಗ ಸಿಗುತ್ತೆ. ಅಕ್ಕಿ ತರಿ ಕೊಡಿ ಅಂದರೆ ಕೊಡ್ತಾರೆ. ಸೊ ಸಿಕ್ಕಿಲ್ಲ ಅಂತಂದರೆ ಚೆನ್ನಾಗಿ ಅಕ್ಕಿನ ಒಂದು 2ರಿಂದ 3 ಸಲ ತೊಳೆದು ಒಂದು 8ರಿಂದ 10 ಗಂಟೆ ಚೆನ್ನಾಗಿ ಒಣಗಿಸಿ ಆಮೇಲೆ ತರಿ ತರಿಯಾಗಿ ನೀವು ಮಿಕ್ಸಿಲೇ ಅದನ್ನು ಮಾಡಿಕೊಂಡ್ರೂ ಆಯಿತು. ಸೊ ಇವಾಗ ನಾನು ರೆಡಿಮೇಡ್ ಇರೋದನ್ನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಒಂದು ಪಾತ್ರೆಗೆ ನಾನು 2 ಗ್ಲಾಸ್ ಅಕ್ಕಿ ತರಿ ತೊಗೊಂಡಿರೋದ್ರಿಂದ ನಾನಿಲ್ಲಿ 4 ಗ್ಲಾಸ್ ಆಗುವಷ್ಟು ನೀರನ್ನ ನಾನಿಲ್ಲಿ ಒಂದು ಪಾತ್ರೆಗೆ ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ಒಂಚೂರು ತುಪ್ಪ, ಹಾಗೆಯೇ ಇದಕ್ಕೆ ಒಂಚೂರು ಉಪ್ಪನ್ನ ಸೇರಿಸ್ಕೊಂಡು ಇದು ಚೆನ್ನಾಗಿ ಕುದಿ ಬರಬೇಕು. ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಸೊ ಯಾರ್ಯಾರು ಹೊಸಬ್ರು ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸೊ ಇವಾಗ ನೋಡಿ ಇಲ್ಲಿ ಕುದೀತಾ ಇದೆ. ಸೊ ನಾವು ಉಪ್ಪಿಟ್ಟಿಗೆ ರವೆ ಹೇಗೆ ನಾವು ಹಾಕಿ ತಿರುತಿ ಅದೇ ಥರ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಹಾಕಿದ ಮೇಲೆ ಒಂಚೂರು ಇದನ್ನು ಕೈ ಬಿಡದೇ ಇರೋ ಹಾಗೆ, ತಳ ಹಿಡಿದಿರೋ ಹಾಗೆ ನಾವು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಸೊ ಒಂದು 5 ನಿಮಿಷ ನೀವು ಈ ರೀತಿ ಮಾಡಿಕೊಂಡ್ರೆ ಒಂದು 5ರಿಂದ 7 ನಿಮಿಷ ಇದು ಒಂಥರ ಗಟ್ಟಿ ಡೋ ಫಾರ್ಮಿಗೆ ಬರುತ್ತೆ. ಅಷ್ಟಾದರೆ ಸಾಕು ಇದನ್ನು. ಇದಾದಮೇಲೆ ನಾವು ಉಂಡೆ ಕಟ್ಟಿ ಮತ್ತೆ ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ಇದರಲ್ಲಿ ನೋಡಿ ಇವಾಗ ಒಂದು 5 ನಿಮಿಷ ನಾನು ಮುಚ್ಚಿಟ್ಬಿಟ್ಟು ಇದನ್ನು ಬೇಯಿಸ್ಕೋತಾ ಇದ್ದೀನಿ. 5 ನಿಮಿಷ ಆದಮೇಲೆ ಈ ರೀತಿ ಆಗುತ್ತೆ. ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಆದರೆ ಸಾಕು, ಆಫ್ ಮಾಡಿಬಿಡಿ ಫ್ಲೇಮ್ನ, ಸೈಡಿಗೆ ಎತ್ತಿಟ್ಕೊಳ್ಳಿ. ಇಲ್ಲಿ kadambuttu ಮಾಡೋದು ನನ್ನ ಹತ್ರ ಪಾತ್ರೆ ಇದೆ. ಸೊ ಸೇಮ್ ಇದು ಇಡ್ಲಿ ಪಾತ್ರೆ ಥರನೇ ಇರುತ್ತೆ. ಇದನ್ನು ಸ್ಟೀಮ್ ಮಾಡ್ಕೋಬೇಕಲ್ವ ನಾವು. ಸೊ ಒಳಗಡೆ ನೀರನ್ನ ಹಾಕ್ಕೊಂಡು ಪಾತ್ರೆ ಒಳಗಡೆ ಒಂದು 5ರಿಂದ 6 ಗ್ಲಾಸು ನೀರನ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಮೇಲ್ಗಡೆ ಸ್ಟೀಮ್ ಮಾಡೋಕ್ಕೆ ಒಂದು ಪಾತ್ರೆ ಬರುತ್ತೆ. ಪಾತ್ರೆ ಅಂದರೆ ಪ್ಲೇಟ್ ಟೈಪ್ ಬರುತ್ತೆ. ಸೊ ನೀವು ಇಡ್ಲಿ ಪಾತ್ರೆಯಲ್ಲೂ ಇದನ್ನು ಮಾಡ್ಕೋಬೋದು. ಈಗ ಒಂದು ನಾನು ಇಲ್ಲೇನು ಮುಂಚೆನೇ ಮಾಡಿಟ್ಕೊಂಡಿರೋ ಅಂಥದ್ದಕ್ಕೆ ಒಂಚೂರು ಕೈಗೆ ನೀರು ಅಥವಾ ತುಪ್ಪ ಅಥವಾ ಎಣ್ಣೆ ಏನಾದರೂ ಹಚ್ಕೋಬೋದು ನೀವು. ಹಚ್ಕೊಂಡು ಈ ರೀತಿ ಮುದ್ದೆನ ಮಾಡಿಕೊಂಡು ಈ ರೀತಿ ಕೈಯಿಂದ ಪ್ರೆಸ್ ಮಾಡಬೇಕು. ಮಾಡಿಕೊಂಡು ಅದಾದಮೇಲೆ ನಾವು ಏನು ಉಂಡೆ ಕಟ್ತೀವಿ ಆ ರೀತಿ ಮಾಡಿಕೊಂಡ್ರೆ ಆಯಿತು. ನೋಡಿ ಈ ಸೈಜ್ ಆದರೆ ಸಾಕು, ಬಟ್ ಕ್ರ್ಯಾಕ್ ಇಲ್ಲದೆ ಇರೋ ಥರ ಮಾಡ್ಕೊಳ್ಳಿ. ಈ ರೀತಿ ಎಲ್ಲವನ್ನು ನಾನು ಒಟ್ಟಿಗೆ ಮಾಡಿ ಇಟ್ಕೊಬಿಡ್ತೀನಿ. ಅಲ್ಲಿ ಆ ಕಡೆ ನಾನು ಪಾತ್ರೆ ಇಟ್ಕೊಂಡಿದ್ದೀನಿ. ಸಿಮ್ಮಲ್ಲಿ ಅದು ನೀರು ಕಾಯ್ತಾ ಇರಲಿ, ಪಾತ್ರೆ ಒಳಗಡೆ ಇರೋ ನೀರು. ಇಲ್ಲಿ ಈ ಕಡೆ ನಾನು ಇದನ್ನು ಈ ರೀತಿ ಉಂಡೆ ಕಟ್ಕೋತಾ ಇದ್ದೀನಿ. ಸೊ ಇದು ತುಂಬ ಈಸಿ ರೆಸಿಪಿ. ಇದನ್ನು ನಮ್ಮ ಕಡೆ ಎಲ್ಲ ಅಕ್ಕಿ ಕಡುಬು ಅದು ಇದು ಅಂತಾರೆ, ಸುಮಾರು ಹೆಸರಿಂದ ಕರೀತಾರೆ. ಬಟ್ ಕೂರ್ಗಲ್ಲಿ ಇದನ್ನು kadambuttu ಅಂತ ಕರೀತಾರೆ, ಅಷ್ಟೇ difference. So it's a nothing but akki kadabu ಅಂತಲೇ ಹೇಳ್ಬೋದು. ಈಗ ನಾನೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಬಟ್ಟೆ ತೊಗೊಂಡಿದ್ದೀನಿ, ವೈಟ್ ಬಟ್ಟೆ ಇದು. ಸೊ ಇದನ್ನು ಒಂದು ಒದ್ದೆ ಮಾಡಿಕೊಂಡು, ತಿಳು ಬಟ್ಟೆ ಇದು, ತುಂಬ ತೆಳ್ಳಗಿರುತ್ತೆ. ಇದ್ರ ಮೇಲೆ ನಾನು ಏನು ಮಾಡಿಟ್ಕೊಂಡಿರೋ ಅಂಥ ಕಡುಂಬಟ್ಟನ್ನ ಹಾಕ್ತಾ ಇದ್ದೀನಿ. ಸೊ ಇದನ್ನು ಹಾಕಬೇಕಾದ್ರೆ ನೀವೇನು ಯೋಚನೆ ಮಾಡಬೇಕಾಗಿಲ್ಲ, ಯಾಕಂದರೆ ಇದು ಸ್ಟಿಕ್ಕಿಯಾಗಿ ಬರಲ್ಲ, ಅಂಟ್ಕೊಳ್ಳೋದಿಲ್ಲ ಒಂದಕ್ಕೊಂದು ಬೇಯಿಸಿದ ಮೇಲೆ. ಇದು ಆಲ್ರೆಡಿ ಈಗ ನೋಡಿ ಹೆಂಗೆ ಹಾಕ್ತಾ ಇದ್ದೀನಿ ಹಾಗೆ ಇರುತ್ತೆ, ಇದನ್ನು ಅಂಟ್ಕೊಳ್ಳೋದು ಅದು ಇದು ಏನೂ ಆಗೋದಿಲ್ಲ. ಸೊ ಅದರಿಂದ ಯಾವ ಟೆನ್ಷನು ಇಲ್ಲ. ಸೊ ಇದನ್ನು ಈ ರೀತಿ ಹಾಕ್ಬಿಟ್ಟು ಅದ್ರ ಮೇಲೆ ಬಟ್ಟೆನ ಮುಚ್ಚಿಬಿಟ್ಟು 15 ನಿಮಿಷ ನಾನಿಲ್ಲಿ ಬೇಯಿಸ್ಕೋತಾ ಇದ್ದೀನಿ. ಅಷ್ಟರಲ್ಲಿ ಎಗ್ ಕರಿ ಹೇಗೆ ಮಾಡೋದು ಅಂತ ನೋಡ್ಕೊಬರೋಣ ಬನ್ನಿ. ಇಲ್ಲಿ ನಾನು ಸಿಂಪಲ್ಲಾಗಿ ಎಗ್ ಕರಿನ ತೋರಿಸ್ತಾ ಇದ್ದೀನಿ, ತುಂಬ ಮಸಾಲಾನ ನಾನು ಯೂಸ್ ಮಾಡಿಲ್ಲ. ಸೊ ಇಲ್ಲಿ ಒಂದು ಪಾತ್ರೆಗೆ ಒಂಚೂರು ಆಯಿಲ್ನ ಹಾಕ್ಕೊಂಡು ಅದಕ್ಕೆ ಒಂಚೂರು ಅರಶಿನ, ಖಾರದ ಪುಡಿ ಹಾಗೆ ಉಪ್ಪನ್ನ ಹಾಕೋತಾ ಇದ್ದೀನಿ. ಇದು ನಾನು ಎಗ್ನ ಮುಂಚೆನೇ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಫ್ರೈ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಸೇರಿಸ್ಕೋತಾ ಇರೋದು. ಸೊ ಎಗ್ನ ಈ ರೀತಿ ಕಟ್ ಮಾಡಿಬಿಟ್ಟು ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ಆ ರೀತಿ ಫ್ರೈ ಮಾಡಿಕೊಂಡ್ರೆ ಆಯಿತು. ಎಗ್ನ ಒಂಚೂರು ಹಿಂಗೆ ಸ್ಲಿಟ್ ಮಾಡ್ಕೊಳ್ಳಿ, ಯಾಕಂತಂದರೆ ಮಸಾಲ ಒಂಚೂರು ಒಳಗಡೆ ಹೋದರೆ ನಮಗೆ ಸಪ್ಪೆ ಸಪ್ಪೆ ಅನಿಸಲ್ಲ ಎಗ್ಗು. ಸೊ ಆದ್ದರಿಂದ ಈ ರೀತಿ ಒಂದು 5 ನಿಮಿಷನೂ ಬೇಡ, ಒಂದು 3ರಿಂದ 4 ನಿಮಿಷ ಆದರೆ ಸಾಕು. ಸ್ವಲ್ಪ ಫ್ರೈ ಆದಮೇಲೆ ಎತ್ತಿಟ್ಕೊಳ್ಳಿ. ಅಷ್ಟರಲ್ಲಿ ಒಂದು ಮಸಾಲ ರೆಡಿ ಮಾಡ್ಕೊಬರೋಣ. ಒಂದು ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಇದಾದ ಮೇಲೆ ಒಂಚೂರು ಈರುಳ್ಳಿ ಹಾಗೆ ಸ್ವಲ್ಪ ತೆಂಗಿನ ತುರಿ, ಒಂಚೂರು ಶುಂಠಿ ಹಾಗೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಶುಂಠಿಕಿನ್ನ ಜಾಸ್ತಿ ಇರಲಿ, ಇಷ್ಟು ಹಾಕ್ಕೊಂಡು ಇದಾದ ಮೇಲೆ ಹುಳಿಗೆ ನಾನು ಒಂದು 3ರಿಂದ 4 ಟೊಮೆಟೊನ, ಮೀಡಿಯಮ್ ಇದ್ದರೆ ಹಾಕ್ಕೊಳ್ಳಿ, ದೊಡ್ಡದಿದೆ ಈ ಟೊಮೆಟೊ, ಅದಕ್ಕೆ ನಾನು ಒಂದು 3 ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಇದಾದ ಮೇಲೆ ನಾವು ಯಾವ ಪಾತ್ರೆಯಲ್ಲಿ ಫ್ರೈ ಮಾಡ್ಕೊಂಡಿದ್ವಿ ಎಗ್ನ, ಅದೇ ಪಾತ್ರೆಗೆ ಒಂಚೂರು ನಾನು ಆಯಿಲ್ನ ಹಾಕ್ಕೊಂಡಿದ್ದೀನಿ, ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು. ಆಮೇಲೆ ಈರುಳ್ಳಿನ ಹಾಕೋತಾ ಇದ್ದೀನಿ, ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಾವು ಮತ್ತೆ ಇದಕ್ಕೆ ನಾನು ಚಿಲ್ಲಿ ಪೌಡ್ರನ್ನ ಆ್ಯಡ್ ಮಾಡೋದಿದೆ, ಸೊ ಅದಕ್ಕೆ ನಾನು 2ರಿಂದ 3 ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ ಇಷ್ಟು. ಇದಾದಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ನಾನಿಲ್ಲಿ ಮಾಡ್ಕೊಂಡು ಇಟ್ಕೊಂಡಿರೋವಂಥ ಮಸಾಲಾನ ಸೇರಿಸ್ಕೊತಾ ಇದ್ದೀನಿ. ಮಸಾಲ ನಾವೆಲ್ಲನೂ ಹಸಿ ಐಟಮ್ ಯೂಸ್ ಮಾಡಿರೋದ್ರಿಂದ, ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿರೋದ್ರಿಂದ ಮಸಾಲ ಅಲ್ಲಿ ಈ ರೀತಿ ಆಯಿಲ್ ಬರೋ ತನಕ ನೀವು ಇದನ್ನು ಕುಕ್ ಮಾಡಿಕೊಂಡ್ರೆ ಸಾಕು. ಇದಾದಮೇಲೆ ಖಾರದ ಪುಡಿ ಹಾಗೆ ಒಂಚೂರು 1ರಿಂದ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರನ್ನ ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ಅದಾದಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಎಗ್ ಕರಿ ಮಸಾಲ ಇತ್ತು ನನ್ನ ಹತ್ರ, ಪೌಡ್ರ್ ಇತ್ತು, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಇಲ್ಲಾಂದರೆ ನೀವು ಗರಂ ಮಸಾಲನೂ ಸೇರಿಸ್ಕೋಬೋದು 1 ಟೇಬಲ್ ಸ್ಪೂನಷ್ಟು. ಇದನ್ನೆಲ್ಲ ಸೇರಿಸ್ಕೊಂಡು ಆದಮೇಲೆ ಇದು ರುಚಿಗೆ ತಕ್ಕಷ್ಟು ಉಪ್ಪನ್ನ ಇಲ್ಲಿ ನಾನು ಸೇರಿಸ್ಕೋತಾ ಇದ್ದೀನಿ ಈ ಟೈಮಲ್ಲಿ. ಇದು ಆದಮೇಲೆ ಒಂದು ಕಾಲು ಗ್ಲಾಸು, ಒಂದು 3ರಿಂದ 4 ಟೇಬಲ್ ಸ್ಪೂನ್ ಅನ್ಕೋಬೋದು, ಅಷ್ಟು ನೀರನ್ನ ಹಾಕ್ಕೊಂಡು ನಾನಿಲ್ಲಿ ಇದನ್ನು ಕುಕ್ ಮಾಡ್ಕೋತಾ ಇದ್ದೀನಿ, ತಳ ಹಿಡಿಬಾರ್ದು ಅಂತ. ಸೊ ಇದೆಲ್ಲ ಚೆನ್ನಾಗಿ ನಾವೇನು ಹಾಕಿರೋ ಅಂಥ ಮಸಾಲ, ಡ್ರೈ ಮಸಾಲ ಎಲ್ಲ ಚೆನ್ನಾಗಿ ಇದ್ರ ಜೊತೆ ಮಿಕ್ಸ್ ಆಗೋಕ್ಕೆ ಒಂದು 5 ನಿಮಿಷ ನಾನಿಲ್ಲಿ ಬಿಟ್ಟಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಇಷ್ಟಾದರೆ ಸಾಕು. ಇದು ಆದಮೇಲೆ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡಿಕೊಂಡು ನೀರನ್ನ ಹಾಕ್ಕೊಳ್ಳಿ. ಬಟ್ ಸ್ವಲ್ಪ ಇದು ತಿಳು ಕನ್ಸಿಸ್ಟೆನ್ಸಿಯಲ್ಲಿ ಇದ್ದರೆ ಚೆನ್ನಾಗಿರುತ್ತೆ kadambuttu ಜೊತೆಗೆ ತಿನ್ನೋಕ್ಕೆ. ತುಂಬ ಗ್ರೇವಿ ಥರ ಇದ್ರೂ ಚೆನ್ನಾಗಾಗಲ್ಲ. ಸೊ ನಾನು ಇಲ್ಲಿ 2ರಿಂದ 3 ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊಂಡು ಈ ಕನ್ಸಿಸ್ಟೆನ್ಸಿಗೆ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ನೀವು ಮಾಡ್ಕೋಬೋದು. ಇದಾದ ಮೇಲೆ ಇದಕ್ಕೆ ನಾನು ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥ ಎಗ್ನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೊ ಎಗ್ಗು ಸೇರಿಸ್ಕೊಂಡು ಆದಮೇಲೆ ಒಂದು ಕುದಿ ಬರಬೇಕು ಸಾಕು. ಮುಂಚೆನೇ ನಾವು ಚೆನ್ನಾಗಿ ಇದನ್ನು ಎಲ್ಲ ಬಾಯ್ಲ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಗೆ ಒಂಚೂರು ಕಸೂರಿ ಮೇಥಿನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಒಂದು ಕುದಿ ಬಂದಮೇಲೆ ಸೊ ಇಷ್ಟು ನೋಡಿ, ಇವಾಗ ಇಷ್ಟಾದರೆ ಸಾಕು. ಇವಾಗ ಎಗ್ ಕರಿ ರೆಡಿಯಾಗಿದೆ. ಸೊ ಕಡಂಬುಟ್ಟಿಗೆ ಎಗ್ ಕರಿ ಮಾಡ್ತಾರೆ, ಚಿಕನ್ ಕರಿ ಮಾಡ್ತಾರೆ, ಪೋರ್ಕ್ ಮಾಡ್ತಾರೆ ಕೊಡಗಲ್ಲಿ. ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್ ಎಲ್ಲ. ಎಗ್ ಕರಿನೂ ತುಂಬ ಚೆನ್ನಾಗಿರುತ್ತೆ. ಸೊ ಅಷ್ಟರಲ್ಲಿ ನಾವು 15 ನಿಮಿಷ ಆಗಿದೆ ನಾವು ಕಡಂಬುಟ್ಟನ್ನ ಇಟ್ಟು ಬೇಯೋಕ್ಕೆ. ಸೊ ಈ ರೀತಿ ಆಗಿರುತ್ತೆ, ಒಂದು ಸ್ವಲ್ಪನೂ ಸ್ಟಿಕ್ಕಿ ಇರಲ್ಲ, ತುಂಬ ಚೆನ್ನಾಗಾಗುತ್ತೆ. ನೀವು ಚೆಕ್ ಮಾಡೋದೇನು ಬೇಡ, 15 ಮಿನಿಟ್ಸೇ ಬೇಯಿಸಿದರೆ ಸಾಕಾಗುತ್ತೆ. ಸೊ ಇಲ್ಲಿಗೆ ಎಗ್ ಕರಿ ಹಾಗೆ ಕೊಡಗಿನ ಸ್ಪೆಷಲ್ kadambuttu ರೆಡಿಯಾಗಿದೆ. ಸೊ ಇದು ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಸೊ ಎಲ್ರಿಗೂ ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರೆಯೋಕ್ಕೆ ಹೋಗಬೇಡಿ. So thank you.